ಮಗಳ, ಯವ್ವ ಮಗಳ, ನೀನೊಂದ್ ಚರಿಗೆ ಹಾಲು ಕುಡ್ದು ನನಗೊಂದ್ ಚರಿಗೆ ಹಾಲು ತೊಂಬ. ಯಾಕಂದ್ರ ಪೈಲ್ವಾನ್ರ ಮನಿತನ ಯಾವುದಕ್ಕೂ ಕಡಿಮೆ ಮಾಡ್ಕೋಬಾರ್ದು. ನೋಡಿದಿಲ್ಲ ಹಿಂದಕ್ಕೆ ಅಂತಿಂತ ಕುಸ್ತಿ ಒಗದಿ ನಾನು, ಹಂಗ ನಿನ್ನೂ ತಯಾರು ಮಾಡೀನಿ ಪೈಲ್ವಾನಿಕಿಗೆ. ಆ ನನ್ನ ಮಗ ಬೀಗ ಅದನಲ್ಲ, ನನ್ನ ಆಪೋಸಿಟ್ ಪೈಲ್ವಾನನ್ನು ತಯಾರು ಮಾಡ್ಯಾನ. ಅಂದಾಗ ನಾವ್ ಯಾಕೆ ಬಿಡ್ಬೇಕು? ಅವನ ಕುಸ್ತಿಗೆ ಒಗದೇಬೇಕು ನೀ. ಪೈಲ್ವಾನಿಕೆ ಅಂದ್ರೆ ಏನ್ ತಿಳಿದಾನೇನು ಬೀಗ ಸಿಗಲಿ. ಏ ನಿನ್ನವನು ಪೈಲ್ವಾನ್ ಪರಿಮಳ, ಹೊರಗ್ ಬಾ, ತಗೊಂಡ್ ಬಾ ಹಾಲು. ಆ
ಯಪ್ಪ, ಈ ವಯಸ್ನಾಗ ಗಟ್ಟಿ ಹಾಲ್ ಕುಡಿಬಾರ್ದ್ ನೀ, ಹೊಟ್ಟಿಗ್ ಹತ್ತಂಗಿಲ್ಲ.
ಯವ್ವ, ಇಂಥವ್ ಎಷ್ಟು ಎಮ್ಮೆ ಹಾಲು ಕುಡ್ದಿರ್ಲಿಕ್ಕಿಲ್ಲ ನಾನು. ಅಲ್ಲ, ಒಂದೊಂದು ಬೋಗುಣಿ ಚಜ್ಜಕ 2 ಲೀಟರ್ ಹಾಲು ಕುಡಿದು ಪೈಲ್ವಾನ್ ಆಗಿನ. ತಗೋ. ಇಷ್ಟೊತ್ತನ ಏನ್ ಮಾಡಕತ್ತಿದ್ದಿ?
ನಾನಾ ಕಡ್ಲಿ ಬ್ಯಾಳಿ ತಿಂದು ತಾಲೀಮ್ ಮಾಡಾತಿದ್ದೆ.
ಏ ನಿನ್ನವನ ಕಡ್ಲಿ ಬ್ಯಾನಿಗೆ ತಾಕತ್ ಬರ್ತದನು? ಹುಚ್ಚಿ, ಉಳ್ಳಿ ಉಳ್ಳಿ ಸಂಕಟ ಕುಡಿಬೇಕು ಅಂದ್ರ ತಾಕತ್ ಬರುದು. ಹೆಂಗದ ನೋಡಿ ನಿಮ್ಮಪ್ಪ.
ಯಪ್ಪ, ಯಾ ನಮನಿ ಬಿರುಸಾಗ್ಯಾವ ಯಪ್ಪ.
ಮತ್ತೆ ಪೈಲ್ವಾನ್ರದ್ ಯಾವಾಗ್ಲೂ ಬಿರುಸ ಇರ್ತದ. ಒಂದೊಂದ್ ದಿನಕ್ಕ ಹತ್ತು ಹತ್ತು ಕುಸ್ತಿ ಒಗಿಬೇಕಲ್ಲ. ಹಾ,
ಬಾಳೆ ತಾಲೀಮ್ ಮಾಡಿ ತೋನಿ.
ಅಲ್ರಿ, ನಿಮ್ ಬೀಗ್ರ ಕುಸ್ತಿಗೆ ಮಗಳನ್ನ ತಯಾರು ಮಾಡ್ರ ಮುಂದೆ ಹ್ಯಾಂಗ ಅಂತ.
ನಾರೇನು ಬಿಟ್ಟು ನಾನು ನನ್ನ ಮಗನಿಗೆ 2 ಎಮ್ಮೆ ಹಾಲು ಹಚ್ಚಿ ತಾಲೀಮು ಶುರು ಮಾಡಿಸೀನಿ.
ಏನ್ ಮಾಡ್ರಿ?
ಇರ್ಲಿ, ಅದು ಕುಸ್ತಿ ಕಣದಾಗ ತಿಳಿದು ಹೊಕ್ಕದ ಬೆಳಕ. ಅವನಿಗೆ ಒಂದು ಮಾತು ಕೇಳ್ಬೇಕಂತ ಹೊಂಟ್ರ ನಾ ಈಗ.
ಹೇಳಾಕೇನ್ರಿ, ಆದ್ರ ಹೊರಟು ಬೀಗ ಮಗಳಿಗೆ ಕಡ್ಲಿ ಬ್ಯಾಳಿ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಎದ್ದು ತಿನ್ನಿಸಿ ಕುಸ್ತಿ ಕುಸ್ತಿ ಹೆಂಗ್ ಆಡ್ಬೇಕು ಅನ್ನೋ ತೋರ್ಸಾಕತ್ತೇನ್ರಿ ದಿವ್ಸ.
ತಿನ್ನಸಲಿ ತಿನ್ನಸಲಿ, ಕಡ್ಲಿ ಬ್ಯಾಳಿ ತಿನ್ನಸಲಿ, ಹುರುಳಿ ಕಾಳು ತಿನ್ನಸಲಿ. ನಾ ಏನ್ ಬಿಟ್ಟಿ ನನಗ? ನನ್ನ ಮಗನಿಗೆ ದಿನ 1.5 ಕಿಲೋ ಶೇಂಗಾ ಹಿಂಡಿ ತಿನ್ಸಾಕತ್ತನ್ನ.
ಚಲೋ ಆತಲ್ರಿ.
ಹಗರನ
ನೋಡೋಣಲ್ಲಿ ಏನಾಕೈತಿ.
ಇನ್ನ ನನ್ನ ಮಗನ ಪೇಚ್ಗಳು ನಿನಗೆ ಇನ್ನ ನೋಡಿಲ್ ನೀ.
ಏ ಇಲ್ರಿ,
ಅವನ ಪೇಚ್ನ್ಯಾಗ ಸಿಕ್ಕ್ರ ಅವನ ಮಗಳು ಒದ್ದಾಡಿ ಹೊಕ್ಕಾಳ.
ಹಂಗ್ ಡಾವ್ ಹಾಕ್ತಾನಲ್ರಿ.
ಅಲ್ಲ, ಏನ್ ಪೇಚ ಏನ್ ಡಾವ್ ಅವನು, ಒಳಗೊಮ್ಮೆ ನನಗೆ ಹಾಕ್ಲಾಕ್ ಬರ್ತಾನ ಮಗ ಸಿಟ್ನ್ಯಾಗ. ಬಾಳ ಅನಾಹುತ ಬೆಳೆಸ್ಬಿಟ್ಟಿನಳ ಅವನ.
ಚಲೋ ಆತಲ್ರಿ.
ಕುಸ್ತಿ ಇರಣ ಕನ್ನದಾಗ ತಿಳಿಲಿ ಇವ್ರ ಬೆಳಕ.
ತಿಳಿಲಲ್ಲ,
ಆದ್ರೂ ಒಂದ್ ಮಾತು ಕೇಳ್ಬೇಕಂತ ಹೊಂಟನ.
ಕೇಳೋನಲ್ಲ.
ಯಾಕ ಹಳಿ ಬೀಗ್ತಾನೈತಿ, ಅವನ ಮಗಳನ್ನ ನನ್ನ ಮಗನಿಗೆ ಕೊಡ್ತಾನೋ ಇಲ್ಲೋ ಒಂದ್ ಮಾತು ಕೇಳುದೈತಿ.
ಹೌದ್, ಕೇಳೋನಲ್ಲ.
ಪ್ರೀತಿಯಿಂದ ಕೇಳೋನು, ಕೊಟ್ರ ತಗೊಳ್ಳೋನು, ತಗೋಲಿಲ್ಲ ಅಂದ್ರ
ಅಲ್ಲೇ ಆಗಲಿ ಪೌಳ್ಯಾಗೆ.
ಪಾವಳ್ಯಾಗ ಆಗಲಿ ಅವಳ ಕೋಸ್ತಿ ಆಕಿನ
ಯಪ್ಪ ನೋಡಲ್ಲಿ ನಿಂಬೀಗ್ ಹೆಂಗ್ ಹೊಂಟನ್ ಎದಿ ಉಬ್ಬಸ್ಕೊಂಡ.
ಹಾ
ನೋಡಿದ್ರ ಪೈಲ್ವಾನ್ರೆ, 3 ಫೂಟಿನ ಪೈಲ್ವಾನ್ ಅದಾನ. ನಿಮ್ಗ ಈ ನಮ್ಮನ ಹೊಂಕರ್ಸಾಗತ್ತೇನಲ್ರಿ ಪೈಲ್ವಾನ್ರ? ಸ್ವಲ್ಪ ರಂಭಾಪುರಿ ಕೆಮ್ಮ ತೋರಿಸ್ರಿ ಅವನಿಗೆ.
ತೋರಿಸ್ತೇನೆ ಇವಾಗ.
ಪೈಲ್ವಾನ್ರೆ, ಏನ್ ಮಾಡಿದ್ರಿ ಇದನ್ನ?
ರಂಭಾಪುರ ಕೆಮ್ಮು ತೋರಿಸಿನಳ ಅವಂಗ.
ಏನಾದ್ರು ಸಿಟ್ಟಿಲೆ ಮಾತಾಡ್ತಾನಂತ ನಾ ಮಾಡೀನಿ, ಕೆಮ್ಮು ತೋರಿಸಲ್ಲ. ಕೆಮ್ಮಲ್ಲ, ಉತ್ತಮ ಮಾತದವ್ರ ಮಾಡಾಕತ್ತಾರೆ. ಏ ಪೈಲ್ವಾನ್ರೆ, ಕೆಮ್ಮರ್ ಇರ್ಲಿ ದಮ್ಮರ್ ಇರ್ಲಿ, ನೀವ್ ಎದಕ್ ಬಂದಿರೋದು ಮೊದಲು ಮಾತಾಡ್ರಿ.
ಹಾ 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 ಮಾತಾಡಿಸ್ತೇನೆ.
ಮಾತಾಡ್ಸಿರಲ್ಲ.
ನಮಸ್ಕಾರ ರೀ ಬೀಗ್ರ.
ಹಾ ಹಾ
ಬಾಯಿ, ಗಂಡಸರು ಮಾತಾಡೋ ಮುಂದ ಹೆಂಗಸರು ಇರಬಾರ್ದಿಲ್ಲಿ, ಒಳಗ್ ಹೋಗ್ನಿ.
ಹಾ ಹಾ ಹಾ
ನೋಡ್ದೇನ್ ಇರಣ ಎಟ್ಟ ತಿಂಡಿಲೆ ಹೊಕ್ಕಳ.
ನೋಡದಲ್ಪ
ಅಲ್ಲ, ನಮ್ಮ ಮುಂದ ಸಡ್ ಹೊಡಿದ ಬಿಟ್ಟೆವ ಮಕ್ಕಳು ನಾವು. ಆ
ಇರ್ಲ್ರಿ ಪೈಲ್ವಾನ್ರೆ, ಸಡ್ಡ ಹೊಡೆಯೋದು ಮುಂದ್ ಐತಿ. ಈಗ ಎದಕ್ ಬಂದ್ರಿ ಅದನ್ನ ಮಾತಾಡ್ರಿ ಅಷ್ಟ.
ಹಾ ಈಗ ನಿನ್ನ ಮನಿಗೆ ಎದಕ್ ಬಂದೇವ ಅನ್ನೋದು ಗೊತ್ತಾಗಿರ್ಬೇಕು ನಿನಗ. ಗೊತ್ತಾಗ್ಯದಿಲ್ಲ?
ಹೇಳು ಹೇಳು.
ಆ ಕುಸ್ತಿ ಹಿಡ್ಯಾಕ ಬಂದಿಲ್ಲ ಇಲ್ಲಿ.
ಹಾ,
ನನ್ನ ಮಗನಿಗೆ ನಿನ್ನ ಮಗಳನ್ನ ಕೇಳ್ಬೇಕಂತ ಬಂದನ.
ಬಾಯಿ ತೊಳ್ಕೊಂಡು ಮಾತಾಡು. ಏನು ತಿಳಿದಿಯೋ, ನನ್ನ ಮಗಳ ದೊಡ್ಡ ಪೈಲ್ವಾನ್ ಅದಾಳ. ಆ ನನ್ನ ಮಗ ನಿನ್ನ ಪೈಲ್ವಾನ್ ಆ ಮಗ ಅವ ಎಲ್ಲಿ ಕುಸ್ತಿ ಹಿಡಿತಾನ ಅಲ್ಲಿ ಲಗಾಟ ಬಡ್ದ ಬರಾಕತ್ತೇನ. ಅಂತದ್ರಾಗ ನನ್ನ ಮಗಳು ಕೇಳಕ್ ಬಂದಾನ. ನನ್ನ ಮಗಳೆಲ್ಲಿ, ನಿನ್ನ ಮಗ ಎಲ್ಲಿ? ಅಲ್ಲ, ಹೆಂಗ ಬೆಳೆಸೀನಿ ನೋಡಿ ಇಲ್ಲ. ಬೇರೆ ಸೊಡ್ಡು ಹೊಡೆದ್ರ ಹಾರಿ ಹಾರಿ ಹೋಗ್ತಾವ ಪೈಲ್ವಾನ್ರು ಅಂತದನ್ನ. ಇದ ಕೇಳಿದಿ, ಇನ್ನೊಂದ್ಸಲ ಏನಾರ ನನ್ನ ಮಗಳನ್ನ ಕೇಳಿದಿ, ನಿನ್ನ ಕೆಡಿವಿ ಹಾಕಿ ಕುಸ್ತಿ ಕಣದಾಗಿ ಎತ್ತಿ ಎತ್ತಿ ಒಗಿತೀನಿ.
ನನಗ ನನ್ ಕೂಡ ಕುಸ್ತಿ ಹಿಡಿತೆ? ಹಿಂದಕ ನನಗ ನಿನಗ ರಗಡ್ ಕುಸ್ತಿ ಆಗ್ಯಾವ ಬೀಗ. ಬ್ಯಾಡ ಇರ್ಲಿ, ವಯಸ್ಸಾದವ ನನಕಿಂತ ಹಿರಿ ಪೈಲ್ವಾನ್ ಅದಿ ಅಂತ ಮರ್ಯಾದೆ ಕೊಡಾಕತ್ತನ. ಅಷ್ಟಕ್ಕೂ ನೀ ಮಗಳನ್ನ ಕುಡ್ಲಿಲ್ಲ ಅಂದ್ರ ನನ್ನ ಮಗಗ ನಿನ್ನ ಮಗಳಿಗೆ ಬಿಟ್ಟು ನೋಡು ಕುಸ್ತಿ ಕಣದಾಗ. ಏನ ನನ್ನ ಮಗ ಒಗಿತಾನೋ ಏನ ನಿನ್ನ ಮಗಳ ಅವನು ಒಗಿತಾಳೋ ಅನ್ನೋದು ಗೊತ್ತಾಕ್ಕದ.
ಏ ಹೋಗೋಲೆ, ನನ್ನ ಮಗಳಾದ್ರೆ ಏನಂತ ತಿಳಿದಿ? ದೊಡ್ಡ ಪೈಲ್ವಾನ ದಾರಾ ಸಿಂಗನ ಒಗ್ಯಾಕಿದ್ಲು, ನಾನಾ ಬ್ಯಾಡ ಅಂತ ಬಿಡಿಸಿನ್ನ. ಮಗನ ಜೋಡಿ ಕುಸ್ತಿ ಅಂತ.
ಏ ಬೀಗ, ಒಣದ ಮಾತಾಡಬೇಡ.
ಆ
ನಿಂದ ಬಹಳ ತಿಂಡಿತ್ತಂದ್ರ ಬಿಟ್ಟು ನೋಡ್ ಕಣದಾಗ ಒಮ್ಮೆ.
ಹೌದಾ?
ಹಾ, ಗೊತ್ತಾಕ್ಕದ.
ಆಗಲೇ ನಡಿ, ಕಣಕ್ಕೆ ಹೋಗೋಣ.
ಹಾ, ಹೋಗುನ.
ಅಲ್ಲೇ ಹಿಡೀಲಿ ನನ್ನ ಮಗಳು ಕುಸ್ತಿ.
ಹಾ, ನಾಲ್ಕು ಮಂದಿ ಪಂಚರೊಳಗ ಆಗ್ಲಿಲ್ಲ.
ಆಗ್ಲಲ್ಲ.
ನಾನ್ ಇಬ್ರ ಹೋಗುದು ಬ್ಯಾಡ.
ಹಾ.
ಊರಾಗ ಪಂಚರ್ ಅಂತ ಅದಾರ, ಕರ್ಕೊಂಡು ಬರ್ತೀನಿ ಕುಸ್ತಿ ಕಣಕ್ಕ.
ಹಾ ಹಾ. ಕರ್ಕೊಂಡು ಬಾ.
ಈರಣ್ಣ, ಹೋಗಿ ಪಂಚರನ್ ಕರ್ಕೊಂಡ ಬಂದ್ಬಿಡ್ನಿ.
ಕರ್ಕೊಂಡು ಬಂದು ಬಿಡೋನಲ್ಲ.
ಹೋಗ ಮೊದಲ.
ಏ ದೊಡ್ಡ ಹೇಳಕತ್ತೇನ ಮಗಳು ದೊಡ್ಡ ಪೈಲ್ವಾನ ದೊಡ್ಡ ಪೈಲ್ವಾನ ಅಂತ. ಏ ಪೈಲ್ವಾನ, ನಿನಗೊಂದು ಮಾತು ಹೇಳ್ತೀನಿ. ಆ ನೀ ದೊಡ್ಡದಿದ್ರು ಕೂಡ ಅದಕ್ಕೆ ಇರುವಿ ಸಾಕಿರುವಿ, ಇದನ್ನ ನೆನಪನಾಗ ಇಟ್ಕೋ.
ಇವ ಯಾರಿವ ಚಿಮಣಕ್ ಬೆಸಿಗೆ ಹಾಕವ ಹಿಂದ್ ಬಂದಾನೇನಿವ?
ಹಾ ಕಿರಣ, ಒಣ ಮಾತು ಬೇಡ.
ಹಾ
ಅವ ಹಂಗ ನಿತ್ರ ಚಿಮನಿನೂ ಹೋತಾನ, ಚಿಮನಿ ಬುಡ್ಡಿನೂ ಹೋತಾನ.
ಹಾ
ಹೋಗ, ಹೋಗಿ ಆ ಇಬ್ರು ಪಂಚರ್ನಿಲ್ಲಿ ಕರ್ಕೊಂಡು ಬಾ. ಪಂಚರ್ ಸಮ್ಮುಖದಾಗ ಕುಸ್ತಿ ಆಗ್ಲಿ, ತಿಳದ ಹೋಲಿ ಇವನು ಬೆಳಕ.
ಹಾಗೆ ಹೋಗ್ಲಿಲ್ಲ. ನನಗ ಮಾತಾಡ್ತಲ್ಲ, ನನ್ನ BP ಏರ್ತು ಇಬ್ಬರಿಗ ಲಗಾಚ್ ಹೋಗ್ತೇನೆ. ಇಬ್ಬರಿಗ ಆಟ ಹಚ್ಚಿರ ಆಟ ನೀವು.
ಏನು ನಾನು ಕೂಡ ಏನು ನನಗೆ ಹೊಡ್ಲಾಕ ಬಂದೆ ನೀವ? ಪೊಸಿಷನ್ ಕಳ್ಕೋಬಾರ್ದ್ನ.
ಯಾಕೋ ಇರಣ ಇಟ್ಟು ಅವಸರ ಕರ್ಕೊಂಡು ಹೊಂಟಿ ನಮ್ಗೆ?
ಏ ಪಾಪಣ್ಣವ್ರ ಏನ್ ಹೇಳಿ, ಆ ಹೆಣ್ಣು ಕೇಳಕಂತ ಅವ್ರ ಮನಿಗ್ ಹೋಗ್ಯಾನ.
ಹ್ಮ್
ಮಗಳನು ಪೈಲ್ವಾನ, ಇವನ ಮಗನು ಪೈಲ್ವಾನ.
ಹ್ಮ್
ಏ ಜಗಳ ಹತ್ತು ಬಿಟ್ಟದ. ಅದಕ್ಕೆ ನಿಮ್ಮನ್ನ ಪಂಚರ್ನ ಕರ್ಕೊಂಡು ಹೊಂಟಿನಿ. ಏನಾರ ಮಾಡ ನ್ಯಾಯ ಮುಗಿಸ್ರಿ. ಇಬ್ರು ಪೈಲ್ವಾನ್ರ ಅದ್ರಿ, ಏನ್ ಮಾಡಕ್ ಆಗೋದು?
ನಡಿ ಹೋಯ್ರಣ, ಎಂತೆಂತ ಬಗೆಹರಿಸಿ ನೀನ್ ದೊಡ್ಡ ಆಗದ ನಡಿ.
ಹೌದ್ರಿ?
ಹಾ ನಡಿ.
ಹಾಂ ನಾಡ.
ಹಾ ಹಾ, ಬರ್ರಿ. ನಮಸ್ಕಾರ ಪಂತ್ರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ಯಾಕೋ ಪೆಲ್ವಣ ಎದ್ರ ತಿಂಡಿ?
ತಿಂಡಿ ನಾ ಎಬ್ಸಿಲ್ರಿ. ನಡು ಊರಾಗ ಮನಿ ಕಟ್ಕೊಂಡ್ ಕೂತಾನಲ್ಲ ಪೈಲ್ವಾನ ನಮ್ಮ ಬೀಗ, ಅವ ತಿಂಡಿ ಎಬ್ಸಾನ ಕೇಳ್ರಿ. ಕಿರಣ, ನೀ ಜರ ಸಮಾಧಾನ ನಿಂದ್ರು. ಮೊದಲ ನಿನ್ನ ಸಿಟ್ಟು ನಿನ್ನ ಕೈಯಾಗಿಲ್ಲ. ದಪ್ಪ ದಪ್ಪ ಎಲ್ಲಿ ನಮ್ಮನ್ನ ಬಡದಗಿದ್ದಿ. ಅವ್ರು ಮಾತಾಡ್ತಾರ, ಸುಮ್ಕೊಂಡ್ರು ನೀ.
ನೋಡ್ರಿ ಪೈಲ್ವಾನ, ನೀವ್ ಹೇಳ್ತಿರಂತ ನಾ ಬಾಯಿ ಬಿಚ್ಚಂಗಿಲ್ಲ.
ಹಾ ಹಾ ಹಾ,
ಅದಕ್ಕಾಗಿ ಬಸ್ ಅವ್ರು ಕರ್ಕೊಂಡು ಬಂದಿನಿ.
ಅದಾರ ಹಿರಿಯರು ಮಾತಾಡ್ತಾರ.
ಮತ್ ಇದಕ್ಕೂ ಒಪ್ಪಲಿಲ್ಲ ಇವನ್ನ ಐತಿ.
ಏ ಒಟ್ಟ ಅವನ ಕಡೆ ಹೋಗ್ಬೇಡಿ ನೀವು, ಸುಮ್ಮನಿದ್ರ. ಅಲ್ಲಿ ಹಿರಿಯರು ಬಂದಾರ, ಮಾತಾಡಿಸ್ತಾರ, ಏನ್ ಅಂಬುದು ಕೇಳ್ತಾರ ಅಲ್ಲಿ.
ಆಯ್ತಾಯ್ತು, ಕೇಳ್ರಿ.
ನಮಸ್ಕಾರ ಪೈಲ್ವಾನವ್ರ.
ಹಾ ಹಾ,
ಊರಾಗ ದೊಡ್ಡ ಪೈಲ್ವಾನ್ರ ನೀವು, ಎದ್ರ ತಿಂಡ್ರಿ ನಿಮ್ ಇಬ್ಬರದು ಇದ್ರಾಗ?
ತಿಂಡಿ ಅನ್ನಕ ಏನೈತ್ರಿ, ನನ್ನ ಮಗಳ ಪೈಲ್ವಾನ್ ಪೈಲ್ವಾನನ ಅಂತೇಳಿ ತಯಾರು ಮಾಡೀನಿ. ಈ ಮಗನು ತಾನು ತಯಾರು ಮಾಡ್ಯಾನ ತನ್ನ ಮಗನ್ನ. ಆದ್ರ ನನ್ನ ಮಗಳು ಕೇಳಾಕ ಬಂದನ ಮಗ್ಗ, ಹೆಂಗ ಕೊಡ್ಲಿ ನಾನು? ಅವ ಏನ್ ಬಹಳ ಕುಸ್ತಿ ಒಗದಾನ? ನನ್ನ ಮಗಳು ಎಷ್ಟು ಕುಸ್ತಿ ಒಗದಾಳ, ನಾ ಎಷ್ಟು ಕುಸ್ತಿ ಒಗದೀನಿ, ನನ್ನ ರಿಕಾರ್ಡ್ಗಳೆಲ್ಲ ನಿಮಗೂ ಗೊತ್ತದವಿಲ್ಲ ಒಗದದ್ದು,
ಗೊತ್ತಿದೆ ಗೊತ್ತ್ರಿ, ನೀವು ಭಾಳ ಪೈಲ್ವಾನ್ ಮಾಡ್ರಿ ಗೊತ್ತದ ನಮಗ.
ಹೌದಲ್ಲ?
ಹೌದ್ ಹೌದ್, ನೋಡ್ಯಾವ್ರಿ ನಾವು ಮೊದಲ.
ಆ ಮಗಳು ಕೇಳಾಕ ಬಂದಲ್ಲ ಮಗಳು.
ಹರೇಕ್ ಬಂದ ಮಗಳದಾಳ, ಕೇಳಿದ್ರೆ ಏನ್ ತಪ್ಪಾಯ್ತು ನಿನಗ?
ಹೇಳ್ರಿ ಅವಂಗ, ತಿಳಿಸಿ ಹೇಳ್ರಿ ಅವಂಗ. ನೋಡ್ರಿ, ನಾ ಏನ್ ಕೇಳಬಾರ್ದು ಕೇಳಿಲ್ಲ ಅವಂಗ. ಎಲ್ಲಿ ಹಳಿ ಬೀಗ್ತಾನ ಅವಂಗ. ನನಗ ಮೊದಲು ಕುಸ್ತಿಯಾಗ ತಿಂಡಿತ್ತು. ಅವ ನನಗ ರಗಡ್ ಸಲ ಒಗದಾನ, ನಾ ಅವನಿಗೆ ರಗಡ್ ಸಲ ಒಗದಿನಿ. ಆ ಮಾತು ಬೇರೆ ರೀ. ಅಲ್ರಿ, ಇನ್ನ ಎಟ್ಟರೆ ಕುಸ್ತಿ ಹಿಡಿಸ್ಬೇಕತ್ತ ನನ್ನ ಮಗಳಿಗೆ. ಒಂದಿಲ್ಲ ಒಂದಿನ ತೆಳಗ್ ಬೀಳಬೇಕಲ್ಲ. ಬೆಕ್ಕಾದ ಕಣದಾಗ ಬಂದ್ರುನು ಅಕ್ಕಿನ ಒಗ್ಯಂತ ಗಡಿ ಒಂದ್ ಇರತೈತಿ. ಹಂಗ ನನ್ನ ಮಗನ ಬೆಳೆಸಿನ್ನ. ನಿನ್ನ ತಿಂಡಿನೇ ಇತ್ತಂದ್ರ ಪಂಚರ್ ಸಮ್ಮುಖದಾಗ ತಗೊಂಡ್ ನಡಿ ಕಣಕ್ಕ. ನಿನ್ನ ಮಗಳನ್ನ ಒಗದ್ ಬಳಕ್ರೆ ಯಾಕಾಗಲ್ಲ? ಯಾಕೆ ನನ್ನ ಮಗನಿಗೆ ನಿನ್ನ ಮಗಳನ್ನ ಕೊಡ್ಬೇಕು ನೀ?
ಪಂಚರ್ನ ಕರ್ಕೊಂಡು ಬಂದು ತಿಂಡಿ ಎಬ್ಸಿ ಅಲ್ಲ.
ತಿಂಡಿ ಅಂದಿ, ನಾನು ತಿಂಡಿ ಹೇಳತ್ತ.
ಯಪ್ಪ, ನಿಂದ ಎಬಸ್ ಬೇಡ ಕುಂದ್ರು.
ಹಾ
ಪಂಚರ ಈಗ ಹೇಳ್ತೀನ್ರಿ, ಇವ ಕುಸ್ತಿ ಕಣದಾಗ ನನ್ನ ಮಗಳ ಕುಸ್ತಿ ಒಗಿಬೇಕು ಇವನ ಮಗ. ಇಲ್ಲ ನನ್ನ ಮಗಳು ಒಗದ್ಲು ಕನ್ಯಾ ಕೊಡುದಿಲ್ಲ. ಅವ ಒಗದ ನನ್ನ ಮಗಳು ಕೊಡ್ತೀನಿ, ಅವಾಗ ಬೀಗತನ ಶುರು ಆಗತ್ ನಮ್ಮದು. ಆ ಮಗ ಕಣಕ್ ಬಾ ಅಂತ ಕಣಕ್ಕ.
ನಿಮ್ಮದು ಇಲ್ಲಿ ಬಗೆಹರಂಗಿಲ್ಲ, ಕುಸ್ತಿ ಕಣಿಕೆ ನಡ್ರಿ ನೀವು.
ನೋಡ್ರಿ ಪೈಲ್ವಾನ್ರ, ನಿಮ್ ಮಗ ಇವನ್ ಮಗಳ ಒಗದ್ರಂದ್ರ ಇದೇ ಈಗ ಸಂಕ್ರಮಣ ಬಂದೈತಿ ಹಂಗು, ಅದೇ ಸಂಕ್ರಮಣದಾಗ ಲಗ್ನ ಮಾಡ್ಬಿಡೋನು.
ಹಿಂಗತ್ತೀರ?
ಹಾ,
ಹಾಗೆ ಹೋಗಲ್ರಿ ಸಂಕ್ರಮಣದಾಗ ಕುಸ್ತಿ.
ಬರ್ಲ, ಹಾಗೆ ಬಿಡ್ಲಿ.
ಆಟೋತನ ನನ್ನ ಮಗನು ತಯಾರಾಗತ್ತಾನ್ರಿ.
ಅವರು ರೆಡಿನೇ ಅದಾರ, ಬರ್ರಿ
ಬಿಡ್ತನನ್ರಿ. ಏ ನನ್ನ ಮಗ ಏನ್ ಹಗರ್ ತಿಳ್ದ ನೀವು ಹಗರ? ಹಾ, ನಾನ ಎಂತಿಂತ ಕುಸ್ತಿ ಒಗದ ಮಗ, ಇನ್ನು ನನ್ನ ಮಗ ಇವನ ಮಗಳನ್ನ ಒಗ್ಯದ ಏನ್ ದೊಡ್ಡ ಮಾತ್ರಿ. ಬರೀ ಕಾಲ್ ಕೆದರದ್ರನ್ನೇ ನಾಲ್ಕು ಬುಟ್ಟಿ ಮಣ್ಣು ಬಿದ್ದಿರ್ತದ ಹಿಂದ. ಆ ನಮನಿ ಬೆಳೆದ್ ಬಿಟ್ಟದ ಕೂಸ. ಹಾ ಇರಣ ನಡಿ ಪಂತ್ರ, ನಾವು
ಹಾ,
ಬರ್ರಿ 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 ಬರ್ರಿ.
ಸಂಕ್ರಮಣದಾಗ ಭೇಟಿ ಹಾಕಿವ್ರಿ. ಇನ್ನ ನಡಿ.
ಬರ್ತೀವಿ, ನೆನಪಿರ್ಲಿ.
ಮತ್ತ್ಯಾಕ ಅವನ್ ಕೂಡ ಕೊಳ್ಳಿಗೆ ಬೀಳ್ತಿ ಬಾರು.
ಅಲ್ಲ ಹೇಳ್ಬೇಕಂತ, ಯಾಕಂದ್ರ ಅಡ್ಡ ತಿಡ್ಡು ಹಚ್ಚು ಮಗ ಇವ. ಹಂಗಾಯ್ತು ಹಿಂಗಾಯ್ತು ಅಂತ ಆಟ ನಡೆಸದಿ ನೀನ್ ಹೇಳ್ತೇನೆ.
ಇವಳು ಇರುದವಳ ಇವನೈತೆ ನಮ್ ಬೀಗು ನಿಂದು ಒಂದ ಒಂದ ಬಾಳ ಆಗ್ಯದ ಬಿಡ. ಹಾ ಹಾ, ಇರ್ಲಿ. ಯವ್ವ ಮಗಳ ಪರಿಮಳ, ಏನ್ ಮಾಡಾಕತ್ತಿ ಬಾ ಇಲ್ಲಿ.
ಯವ್ವ, ಬೀಗ ದಿಮಾಕದ ಮಾತ ಮಾತಾಡಿವಾದ. ಸಂಕ್ರಮಣ ಜಾತ್ರೆಗ ಕುಸ್ತಿ ಕುಸ್ತಿ ಇಟ್ಟಾರ ಅವನ ಜೋಡಿ. ನೀ ಸಡ್ಲ ಬಿಡ್ಬೇಡ, ಅವನ್ ಎತ್ತಿ ಒಗಿಬೇಕು. ಮತ್ತೆಲ್ಲರ ನೀ ಬಿದ್ದ ನಾನು ಮರ್ಯಾದೆ ಹೋಗ್ತದ, ನಿನ್ನೂ ಕಳ್ಕೊಬೇಕಾಗತ್ ನಾ.
ಯಪ್ಪ, ಎಂತೆಂತವ್ರ ಜೋಡಿ ಕುಸ್ತಿ ಹಿಡ್ದಿಲ್ಲ, ಇವ ಯಾವ ಗಿಡದ್ ತಪ್ಪಲ್ ನನಗ.
ಹಾ, ಇದು ಇರ್ಬೇಕು ನನ್ನ ಮಗಳಿಗೆ.
ಅವನಿಗಿನ ನನ್ ಪೇಚ್ ಗೊತ್ತಿಲ್ಲ, ತೋರಿಸ್ತೀನಿ, ನೀ ಚಿಂತಿ ಬಿಡ ಅದ್ರದ್.
ನಡಿ, ಒಳ ನಡಿ, ತಯಾರಿ ತಗೋ. ಖಾಲಿ ಕುಂದ್ರ ಬೇಡ, ಚಜ್ಜಕ ಅದು ಮಾಡ್ಕೊಂಡು ತಿನ್ಕೊಂತಿರು. ನಾಲ್ಕು ನಾಲ್ಕು ತತ್ತಿ ನುಂಗು. ಹಾ, ಮಗ ನನಗ ಚಾಲೆಂಜ್ ಕಟ್ಟಿ ಹೋಗ್ತಾನ ಬೀಗ.